DC ಅವರೇ, ತಾವು ಹಿಂದಿನ ಪ್ರೊಸೀಜರ್ ಪ್ರಕಾರ ಫಸ್ಟ್ ಎಲ್ಲರಿಗೂ ಸ್ವಾಗತವನ್ನು ಹೇಳಿ, ಮತ್ತೆ ಪಾಯಿಂಟ್ ಬೈ ಪಾಯಿಂಟ್ ಡಿಸ್ಕಸ್ ಮಾಡಿ, ಮತ್ತೆ ಇಲ್ಲಿರುವಂತ ಎಲ್ಲರಿಂದ ಸಲಹೆಗಳನ್ನು ತಗೊಂಡು ಈ ವರ್ಷ ನಾವು ಹೆಂಗೆ ಆಚರಣೆ ಮಾಡಬೇಕು ಅದರ ಬಗ್ಗೆ ಚರ್ಚೆ ಮಾಡಿ ನಿರ್ಧಾರ ತಗೊಳ್ಳೋಣ.
ಸರ್, ನಾಡಗೀತೆಗೆ ಗೌರವವನ್ನು ಸೂಚಿಸಿ ಸಭೆಯನ್ನು ಪ್ರಾರಂಭ ಮಾಡಿ ಸರ್. ಇದು Karnataka ರಾಜ್ಯೋತ್ಸವದ ಸಭೆ ಇದೆ. ನಾಡಗೀತೆಗೆ ಗೌರವವನ್ನು ಸೂಚಿಸಿ, ಆಮೇಲೆ ಸಭೆಯನ್ನು ಪ್ರಾರಂಭ.
ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಬೆಳಗಾವಿಯಲ್ಲಿ ಅದ್ಧೂರಿಯಾಗಿ ರಾಜ್ಯೋತ್ಸವ ಆಚರಣೆ ಕುರಿತು ಪೂರ್ವಭಾವಿ ಸಭೆಯನ್ನು ಜಿಲ್ಲಾ ಪಂಚಾಯಿತಿ ಸಭಾಗಾರದಲ್ಲಿ ಎಲ್ಲ ಕನ್ನಡ ಅಭಿಮಾನಿಗಳು ಹಾಗೂ ಕನ್ನಡ ಸಂಘಟನೆಗಳ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕರ್ತರು ಬಂದು ಎಲ್ಲರೂ ಸೇರಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಹಾಗೂ ಕಾರ್ಯಕ್ರಮವನ್ನು ನಾಡಗೀತೆಯಿಂದ ಪ್ರಾರಂಭ ಮಾಡಲಾಯಿತು. ನಾಡಗೀತೆ ಪ್ರಸಾರದಿಂದಾಗಿ ನನಗೆ ಕಾಪಿರೈಟ್ ಸಮಸ್ಯೆ ಉಂಟಾಗುವ ಕಾರಣ ಪ್ರಸಾರ ಮಾಡುತ್ತಿಲ್ಲ, ಕ್ಷಮಿಸಿ. ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರನ್ನು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು. ನಿಮ್ಮದೇ ಆಗಿರತಕ್ಕಂಥ Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ. ಮಾತಿನಲ್ಲಿ ಹಾಗೂ ನಿರೂಪಣೆಯಲ್ಲಿ, ಚಿತ್ರೀಕರಣದಲ್ಲಿ ಏನಾದರೂ ತಪ್ಪು ತಡೆಯಾಗಿದ್ದರೆ ಕ್ಷಮಿಸಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು.
ಈ ಸಭೆಯಲ್ಲಿ ಆಗಮಿಸಿದಂತಹ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಮೊಹಮ್ಮದ್ ರೋಷನ್ ಸಾಹೇಬರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. SP sir ಅಂತ ಗುಡೇ ಸರ್ ಅವರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಕಮಿಷನರ್ ಸರ್ ಆದಂತಹ ಪೊಲೀಸ್ ಕಮಿಷನರ್ ಇಡಾ ಮಾರ್ಟಿನ್ ಸರ್ ಅವರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸಿಇಒ ಸರ್ ಆದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಮ್ಮ IAS professional ಅಂತ ಮೀನಾ ಸರ್ಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ, ಈ ಒಂದು ಸಭೆಗೆ ಆಗಮಿಸಿದ್ದ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಅಧಿಕಾರೇತರ ಸದಸ್ಯರುಗಳು, ಗಣ್ಯ ವ್ಯಕ್ತಿಗಳು ಹಾಗೂ ಕನ್ನಡ ಪರ ಸಂಘಟನೆಗಳನ್ನು ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಸಭೆಯನ್ನ ನಡೆಸಿಕೊಡ್ಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನನ್ನ ಮಾತನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಒಂದ್ಸತಿ ನಾವೇನೇನು ಮಾಡಿದ್ದೀವಿ ಅದ್ರ ಪ್ರಕಾರ ಪಾಯಿಂಟ್ ಬೈ ಪಾಯಿಂಟ್ ತಾವು ಕೇಳ್ತಾ ಹೋಗಿ, ಸಲಹೆಗಳನ್ನ ತಗೊಳ್ಳಿ.
Yes sir. ಕನ್ನಡ ಸಂಘಟನೆ ಸದಸ್ಯರಿಗೆ ಕೋರಿದರು. ಶ್ರೀ ಶ್ರೀನಿವಾಸ್ ತಾವಳ್ಕರ್, ಕನ್ನಡ ಹೋರಾಟಗಾರರು, ಇವರು ಮಾತನಾಡಿ Karnataka ರಾಜ್ಯ ದಿನಾಚರಣೆ ಆಚರಿಸುವ ಕುರಿತಂತೆ ಚೆನ್ನಮ್ಮ ಇತಿಹಾಸ ಫಲಕಗಳನ್ನು ಅಳವಡಿಸುವಂತೆ ಹಾಗೂ ವಿದ್ಯುತ್ ಅಲಂಕಾರವನ್ನು ಮಾಡಿಸುವಂತೆ ವಿನಂತಿಸಿದರು.
ಈಗ ವಿದ್ಯುತ್ ಅಲಂಕಾರದ ಈ ಸತಿನೂ ನಾವು ಮಾಡಬೇಕಾಗುತ್ತದೆ. ಸೊ ಅದೇ ರೀತಿ ಹೆಸ್ಕಾಂ ಅವರಿಗೆ ನಮ್ಮಿಂದ ಒಂದು ಡೈರೆಕ್ಷನ್ ಹೋಗಬೇಕು.
ಎಸ್. ಎಸ್.
ಅದರ ಪ್ರಕಾರ ಅವರು ಮಾಡಲಿ ಆ ಕೆಲಸ.
ಶ್ರೀಮತಿ ಕಸ್ತೂರಿ ಬಾವಿಯವರು ಕನ್ನಡ ಪರ ಹೋರಾಟಗಾರರು ಮಾತನಾಡಿ, ಬೆಳಗಾವಿ ನಗರದಲ್ಲಿ ಸಂಭಾಜಿ ಚೌಕಿನಲ್ಲಿ ಶಿವಾಜಿ ಪ್ರತಿಮೆ ಹಿಂಭಾಗದಲ್ಲಿ ಕೋಟೆ ತರ ಕಟ್ಟಿದ ತರ ನಗರದ ಚೆನ್ನಮ್ಮನ ವೃತ್ತದಲ್ಲಿನ ನಾಲ್ಕು ದಿಕ್ಕಿನಲ್ಲಿ ಜಾಹೀರಾತು ಫಲಕಗಳ ತೆಗೆದುಹಾಕಿ ಆ ಜಾಗೆಯಲ್ಲಿ ಕಿರು ಕೋಟಿ ಸ್ವರೂಪದಂತಹ ಗೋಡೆಗಳನ್ನು ನಿರ್ಮಿಸಲು ವಿನಂತಿಸಿಕೊಂಡರು. ವಿವಿಧ ಕನ್ನಡ ಸಂಘದ ಅಧ್ಯಕ್ಷರು ಪ್ರತಿ ಮಾತನಾಡಿ, ತಾಯಿ ಭುವನೇಶ್ವರಿ ಆಶೀರ್ವಾದದಿಂದ ಈ ಸಾರಿ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲು ಕೋರಿದರು. ಕನ್ನಡ ಆಚರಣೆಗಾಗಿ ಜಿಲ್ಲಾಡಳಿತ ಸರ್ಕಾರದಿಂದ 1 ಕೋಟಿ ಹಣ ಬಿಡುಗಡೆ ಮಾಡಿಸುವಂತೆ ವಿನಂತಿಸಿದರು. 1 crore sir. ನಗರ ಕಡ್ಡಾಯವಾಗಿ ಕನ್ನಡದಲ್ಲಿ ನಾಮಫಲಕ ಅಳವಡಿಸಲು ವಿನಂತಿಸಿದರು. ಮೈಸೂರಿನಲ್ಲಿ ದಸರಾ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುವ ಹಾಗೆ ಬೆಳಗಾವಿಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲು ವಿನಂತಿಸಿದರು. ಅದರಂತೆ ಕರಾಳ ದಿನ ಆಚರಣೆ ಮಾಡಲು ಅನುಮತಿ ನೀಡಬಾರದೆಂದು ವಿನಂತಿಸಿದರು. ಹಾಗೂ ಬೆಳಗಾವಿ ಚೆನ್ನಮ್ಮ ವೃತ್ತದಲ್ಲಿ ರಾಜ್ಯೋತ್ಸವದ ಮೆರವಣಿಗೆ ವೀಕ್ಷಣೆಗೆ ಮಹಿಳೆಯರು, ಚಿಕ್ಕ ಮಕ್ಕಳು, ವಯೋವೃದ್ಧರಿಗೆ ಕುಳಿತುಕೊಂಡ ವೀಕ್ಷಣೆಗೆ ವ್ಯವಸ್ಥೆ ಮಾಡಲು ಹಾಗೂ ಕುಡಿಯುವ ನೀರು ವ್ಯವಸ್ಥೆ ಮಾಡಲು ವಿನಂತಿಸಿದರು. ಜಿಲ್ಲಾಧಿಕಾರಿಗಳು ಮಾತನಾಡಿ, ಈ ಬಾರಿ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಸಾಂಸ್ಕೃತಿಕ ಕಲೆಯಂತೆ ಆಚರಿಸಲು ಕೋರಿದರು.
ಇದರಲ್ಲಿ ಈಗ ಕಮಿಟಿಗಳಿಗೆ ಒಂದೊಂದು next page.
Yes sir, yes sir, Yes sir. ಸನ್ಮಾನ ಆಯ್ಕೆ ಸಮಿತಿ. ಕನ್ನಡ ಪರ ಸಂಘಟನೆ ಮಾತನಾಡುತ್ತಾ, ಇಷ್ಟು ವರ್ಷದಿಂದ ಕನ್ನಡ ಪರ ಸಂಘಟನೆಗಳು ಹಾಗೂ ಪತ್ರಕರ್ತಗಳಿಗೆ ಕೂಡಿ ಬೆಳಗಾವಿ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವ ಆಚರಿಸುತ್ತಾ ಬಂದಿದ್ದು, ಕನ್ನಡಿಗರ ಸಲುವಾಗಿ ಗಣನೀಯ ಸೇವೆ ಸಲ್ಲಿಸಿರುವ ಹಾಗೂ ಉತ್ಸಾಹದಿಂದ ಕನ್ನಡ ನಾಡು ನುಡಿಗಾಗಿ ಸಲ್ಲಿಸುತ್ತಿರುವ ಅಪಾರ ಕೊಡುಗೆ ನಮ್ಮ ಕನ್ನಡ ಅಭಿಮಾನಿಗಳದ್ದು. ಆದ್ದರಿಂದ ಇಂಥ ಕನ್ನಡದ ಸಲುವಾಗಿ ನಾಡು ನುಡಿಗಾಗಿ ಸೇವೆ ಸಲ್ಲಿಸುತ್ತಿರುವ ಕನ್ನಡ ಪರ 5 ಜನ ಹೋರಾಟಗಾರರಿಗೆ, 5 ಪತ್ರಕರ್ತರಿಗೆ ಜಿಲ್ಲಾಡಳಿತದಿಂದ ಸನ್ಮಾನಿಸಲು ಸಭೆಯಲ್ಲಿ ಉಪಸ್ಥಿತರಂತ ಎಲ್ಲ ಕನ್ನಡ ಪರ ಸಂಘಟನೆಗಳು ಕೋರಿದರು. ಅದರಂತೆ ಕನ್ನಡ ಪರ ಹೋರಾಟಗಾರರು ಹಾಗೂ ಪತ್ರಕರ್ತರು ಗುರುತಿಸಿ ಸನ್ಮಾನಕ್ಕೆ ಆಯ್ಕೆ ಮಾಡಲು ಅನುಕೂಲವಾದಂತೆ ಮುಂಚಿತವಾಗಿ ಪತ್ರಿಕಾ ಪ್ರಕಟಣೆ ಹೊರಡಿಸುವ ಮೂಲಕ ಆಸಕ್ತ ಕನ್ನಡ ಹೋರಾಟಗಾರರು ಹಾಗೂ ಪತ್ರಕರ್ತರಿಂದ ಕೂಡಿ ಮಾಹಿತಿಯನ್ನು ಸಂಗ್ರಹಿಸುವುದು. ಅವರು ನೀಡಿದ ಮಾಹಿತಿ ಅರ್ಜಿಯನ್ನು ಆಧರಿಸಿ ಸಮಿತಿಯ ಸಭೆಯಲ್ಲಿ ಕೂಲಂಕುಷ ಪರಾಮರ್ಶೆ ರಾಜ್ಯೋತ್ಸವ ಸನ್ಮಾನಕ್ಕೆ ಸೂಕ್ತ ವ್ಯಕ್ತಿಗಳನ್ನು ಆಯ್ಕೆ ಮಾಡುವುದು. ಈ ಬಾರಿ ಕನ್ನಡ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳ ಕಲೆ, ಸಾಹಿತ್ಯ, ಸಂಸ್ಕೃತಿ ಹಾಗೂ ಕನ್ನಡ ಹೋರಾಟಗಾರರು ಹಾಗೂ ಇತರೆ ಕ್ಷೇತ್ರಗಳಲ್ಲಿ ಸಾಧನೆಗೈದ 10 ಜನರನ್ನು ಸನ್ಮಾನ ಮಾಡಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಸದರಿ ಆಯ್ಕೆಯಾದ 10 ಸಾಧಕರಿಗೆ ಅವರ ಸನ್ಮಾನ ನೀಡುವಂತಹ ಸ್ಮರಿಕೆಯಲ್ಲಿ ಅವರು ಸಾಧನೆ ಮಾಡಿದ ಬಗ್ಗೆ ಸಂಕ್ಷಿಪ್ತದಲ್ಲಿ ವಿವರಿಸಿ ಮುದ್ರಿಸಲು ತೀರ್ಮಾನಿಸಲಾಯಿತು. ಈ ಕುರಿತು 10 ಜನರನ್ನು ಆಯ್ಕೆ ಮಾಡಿ ಅವರಿಗೆ ಸನ್ಮಾನಿಸಲು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಬೆಳಗಾವಿಯವರನ್ನು ಅಧ್ಯಕ್ಷರೆಂದು ಜವಾಬ್ದಾರಿಯನ್ನು ವಹಿಸಲಾಯಿತು. ಮತ್ತು ಈ ಆಯ್ಕೆ ಸಮಿತಿಯಲ್ಲಿ ವಾರ್ತಾ ಇಲಾಖೆಯವರನ್ನು ಸೇರಿಸಿ ಈ ಕಾರ್ಯಕಾರಿಣಿ ಸಮಿತಿಯನ್ನು ರಚಿಸಲಾಯಿತು. ಸನ್ಮಾನದ ಕಿಟ್ಗಳನ್ನು ಉಪಯೋಗ ಬೆಳಗಾವಿಯವರು ವ್ಯವಸ್ಥೆ ಮಾಡಲು ತೀರ್ಮಾನಿಸಲಾಯಿತು.
ಮತ್ತೆ ಇದನ್ನು AC ಅವರಿಗೆ ಜವಾಬ್ದಾರಿ ಕೊಡ್ತಾ ಇದ್ದೀವಿ.
ಸಿಇಒ ಸರ್ ಅಧ್ಯಕ್ಷ.
ಬಟ್ AC ಅವರು 29th ಒಳಗಾಗಿ ನಮಗೆ ಈ ಒಂದು ಏನ್ ಮಾಹಿತಿ ಇದೆ,
ಹಾ. 10 ಮಂದಿ ಸರ್. ಈಗ ಎಷ್ಟು ಮಂದಿ ಸನ್ಮಾನ ಮಾಡೋದು ನಿರ್ಧಾರ ಆಗುತ್ತೆ ಸರ್.
29th ಒಳಗಡೆ ಅವ್ರು ನಮಗೆ ಹೇಳಿ, ಬಟ್ ಕಮಿಟಿ CEO ಅವರ ಅಧ್ಯಕ್ಷತೆಯಲ್ಲಿ ಮಾಡೋಣ.
ಅಧ್ಯಕ್ಷ ಅಲ್ಲ, ಸನ್ಮಾನ ಎಷ್ಟು ಮಂದಿಗೆ ಮಾಡೋದು ಅನ್ನೋದು ಒಂದು.
10 ಜನನೇ ಅಂತ ಮಾಡೋಣ ಸರ್. ಏನಾದ್ರೂ ಸಲಹೆ ಇದೆ ಅಂದ್ರೆ ತಾವು ಕೊಡ್ಬೋದು. ನನ್ನ ಪ್ರಕಾರ 10 ಜನ ಸಾಕಾಗ್ತದೆ.
ಸರ್, ಈ ವರ್ಷ 50ನೇ ವರ್ಷಾಚರಣೆ ಮಾಡ್ತಾ ಇದ್ದಾರೆ ಕನ್ನಡ ನಾಮಕರಣವಾಗಿ. ಸಲುವಾಗಿ 5 ಜನ ಕನ್ನಡ ಹೋರಾಟಗಾರರ ಸಂದರ್ಭದಲ್ಲಿ 10 ಜನ ಮಾಡಿದ್ರೆ ಒಳ್ಳೇದಾಗತ್ತೆ ಸರ್. ಅದು ಯಾರು ಲಾಸ್ಟ್ ಟೈಮ್ ಬಿಟ್ಟಿದ್ದಾರೆ ಸೇರ್ಕೊಂಡು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಸರ್. ಅದಕ್ಕೆ ದಯವಿಟ್ಟು 5ರ ಬದಲಾಗಿ 10 ಮಾಡೋದು ಒಳ್ಳೆಯದಷ್ಟೇ. ಕನ್ನಡ ಹೋರಾಟಗಾರರು 5 ಜನ ಪತ್ರಿಕೆಯವರು ಮಾಡ್ತಿದ್ರೆ ಅದು ಒಳ್ಳೆಯದು, ಅದು ಮಾಡಿ ಸರ್. 50 ವರ್ಷ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ರಾಜ್ಯದಲ್ಲಿ ಸಹಿತ 50 ಮಹಿಳೆಯರನ್ನ 50 ಪುರುಷರನ್ನ ಬೇರೆಯಾಗಿ ಅಲ್ಲಿ ಸತ್ಕಾರ ಮಾಡ್ತಾ ಇದ್ದಾರೆ. ನನ್ನ ವಿನಂತಿ ಏನಂದ್ರೆ ಸರ್, ಇದು ಕನ್ನಡದ ಗಲ್ಲು ಮಂಡ್ಯ ಸ್ಥಳದಲ್ಲಿ ಈ ವಿಶೇಷವಾದಂತಹ ಒಂದು ಸತ್ಕಾರ ಸಮಾರಂಭ ನಡೀಬೇಕಾಗಿದೆ. ಯಾರು ಉಳಿಬಾರದು. ದಯವಿಟ್ಟು ನೀವು 5 10 ಮಾಡಿದ್ರೆ ತೊಂದರೆ ಇಲ್ಲ. ಯಾರು ಉಳಿದಿದ್ದಾರೆ ಹಿರಿಯರು ಬಹಳ ಜನ ಇದ್ದಾರೆ ಸರ್ ಮಾಡ್ಲಿಕ್ಕೆ, ನೀವು ಅನುಕೂಲ ಆದ್ರೆ ಮಾಡಿ ಅಂತ ವಿನಂತಿ ನನ್ನದಿದೆ.
ಪ್ರಶಸ್ತಿ ಸತ್ಕಾರ ಏನ್ ಮಾಡ್ತಿರಲ್ಲ ಸರ್, ನಾವು ಹೋದ ಸಲನೂ ಹೇಳಿದ್ದೀವಿ, ಒಂದು ಯೋಗ್ಯ ರೀತಿ ಅಂದ್ರೆ ಆ ಪ್ರಶಸ್ತಿಯನ್ನ ಪ್ರದಾನ ಮಾಡ್ಬೇಕಂತೆ. ಒಂದು ಹಾಳೆಯಲ್ಲಿ ಅದನ್ನ ಇದನ್ನ ಮಾಡಿ ಅವ್ರಿಗೆ ಪ್ರಶಸ್ತಿಯನ್ನು ವಿತರಣೆ ಮಾಡೋದು, ಎಲ್ಲೇ ಒಂದು ಬುಕ್ಕೆ ಕೊಡೋದ್ರ ಮುಖಾಂತರ, ಒಂದು ಶಾಲೆ ಹೊಲಿಸೋದ್ರ ಮುಖಾಂತರ ಅದು ಯಾವ ರೀತಿ ಕನ್ನಡಿಗರಿಗೆ ಅವಮಾನ ಸರ್.
ಇಲ್ಲ, ಲಾಸ್ಟ್ ಟೈಮ್ ಚೆನ್ನಾಗೈತ್ರಿ,
ನಾವು what time ಹೇಳಿದ್ವು ಸರ್, ಅದು ಶಾಶ್ವತವಾಗಿ ಅವ್ರ ಮನೆಯಲ್ಲಿ ಉಳಿಬೇಕು.
ಹೊಸ ಚೆನ್ನಾಗೈತೆ.
ಕನ್ನಡ ಪರಂಪರೆಯನ್ನ, ಕನ್ನಡ ನಾಡನ್ನ, ಕನ್ನಡಿಗೋಸ್ಕರ ಹೋರಾಟ ಮಾಡುವಂತ ಹೋರಾಟಗಾರರ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡ್ತೀರಿ ನೀವು, ಅದು ಶಾಶ್ವತವಾಗಿ ಅವ್ರ ಮನೆಯಲ್ಲಿ ಉಳ್ಕೋತಾರ ಒಂದು ಏನೇ ಪ್ರಶಸ್ತಿ ಅದ್ರೊಳಗೆ ಗ್ಲಾಸ್ನಲ್ಲಿ ಹಾಕಿ ಆ ಪ್ರಶಸ್ತಿಯನ್ನು ಅವ್ರು ವಿತರಣೆ ಮಾಡುವಂತದ್ದಾಗಲಿ. ಬರೀ ಒಂದು ಸಣ್ಣ ಹಾಳೆಯಲ್ಲಿ ಅವ್ರ ಹೆಸರು ಹಾಕಿ ಹಾಳೆಯನ್ನು ಕೊಟ್ಟಿದ್ದಾರೆ ನಾವು. ಅದನ್ನ ಎಲ್ಲೇ ಹೋದ ಮೂಲ್ಯ ಹೋಗಿದ್ರೆ ಮುಗಿದು ಹೋಯ್ತು.
ನಾವು ಹೋದ್ ಸರಿ 2023 ನವೆಂಬರ್ 1ನೇ ತಾರೀಕು ಜಿಲ್ಲಾ ಆಡಳಿತ ಮತ್ತು ಮಹಾನಗರ ಪಾಲಿಕೆ ನೇತೃತ್ವದ ತಂಡ ವಿಶೇಷವಾಗಿ ನಾವು ಎಲ್ಲ ಅವ್ರು ಏನು ಚೆನ್ನಮ್ಮ ವೃತ್ತದಲ್ಲಿ ಅಲಂಕಾರವನ್ನ ಮಾಡಿದ್ರು, ನಾವೆಲ್ಲರೂ ಕೂಡ ಚಪ್ಪಾಳೆ ತಟ್ಟುದ್ರ ಮುಖಾಂತರ ಅವ್ರನ್ನ ಅಭಿನಂದಿಸೋಣ ಆ ತಂಡವನ್ನ. ಯಾಕಂದ್ರೆ ಸರ್ ಬಹಳ ಅರ್ಥಪೂರ್ಣವಾದಂತ ಹಿಂದೂ ಆಗಿರ್ಲಿಲ್ಲ ಅಂತ ದೊಡ್ಡ ಪ್ರಮಾಣದೊಳಗ ಬಹಳ ಚಂದ ಅಲಂಕಾರವನ್ನ ಮಾಡಿದ್ರು ಇಡೀ ಚೆನ್ನಮ್ಮ ವೃತ್ತ ಅಲ್ಲ, ಬೆಳಗಾವಿ ನಗರವನ್ನ. ಆ ತಂಡಕ್ಕನೇ ಈ ಸರಿನೂ ಕೂಡ ತಾವು ಜವಾಬ್ದಾರಿಯನ್ನ ಕೊಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಬೇಡಿಕೆ ಆಗಿದೆ. ಅದರ ಜೊತೆ ಈ ಸರಿ ಏನು ನಮ್ಮ ರಾಜ್ಯೋತ್ಸವದ ಮೆರವಣಿಗೆಯನ್ನ ನೋಡ್ಬೇಕಂತಂದ್ರ ಸುಮಾರು ಬೇರೆ ಬೇರೆ ಜಿಲ್ಲೆಗಳಿಂದ ಇಡೀ ಮೈಸೂರು, ಮಂಡ್ಯ, ಹಾಸನ ಆ ಭಾಗದಿಂದಲೂ ಕೂಡ ನಮ್ಮ ಮೆರವಣಿಗೆ ಕಾರ್ಯಕ್ರಮವನ್ನ ನೋಡ್ಲಿಕ್ಕೆ ಬರ್ತಾರ. ಅವ್ರು ಏನಾಗ್ತಾ ಇದೆ ಸರ್, ಸರಿಯಾಗಿ ನಮ್ಮ ಪೊಲೀಸ್ ಆಯುಕ್ತರಿಗೆ ಹೇಳ್ತಾರೆ ಸರ್, ಪಾರ್ಕಿಂಗ್ ವ್ಯವಸ್ಥೆ ಆಗ್ತಾ ಇಲ್ಲ ಸರ್. ಸಂಪೂರ್ಣವಾಗಿ ರೋಡ್ ಮತ್ತೆ ಹೈವೇ, ಅಲ್ಲಿ ನಮ್ಮ ಮಾಂತೇಶ್ ನಗರದ ಹೈವೇ ಮೇಲೆ ಎಲ್ಲ ಗಾಡಿಗಳನ್ನ ನಿಲ್ಲಿಸಿ ಬರ್ತಾ ಇದ್ದಾರೆ ಸರ್. ನೀವು ಇಲ್ಲೆಲ್ಲ ಒಂದ್ ಕಡೆ ಈ ಮಾಲಿನಿ ನಗರ ಈ ಕಡೆ ಕಾಪ್ತಿ ಕಡೆ ಒಂದ್ ಸ್ವಲ್ಪ ಎಲ್ಲಾದ್ರೂ ನೀವು ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಟ್ಟು ಅಲ್ಲಿಂದ ಏನಾದ್ರು KSRTC ಅವ್ರ ಮುಖಾಂತರ ನೀವು ಉಚಿತವಾದಂತ ಬಸ್ಗಳನ್ನ ಮಾಡಿ ಇಲ್ಲಿ ಚೆನ್ನಮ್ಮ ವೃತ್ತಕ್ಕೂ ಅಥವಾ ನಮ್ಮ ಕಿಲ್ಲಾ ಸರ್ಕಲ್ ನೀವು ಬಿಡೋದ್ ಮಾಡ್ರಂದ್ರ ಅವ್ರಿಗೆಲ್ಲ ಬಹಳಷ್ಟು ಅನುಕೂಲ ಆಗ್ತದೆ ಸರ್. ಇಲ್ಲ ಎಲ್ಲೋ ಒಂದ್ ಕಡೆ ಗಾಡಿ ಮಾಡಿ ಸಾಯಂಕಾಲ 6-7 ಗಂಟೆ ಮುಂದ್ಗಡೆ ಬಹಳಷ್ಟು ವಾಹನಗಳಿಗೆ ತೊಂದರೆ ಆಗ್ತಾ ಇದೆ ಸರ್. ಒಮ್ಮೆಂದೊಮ್ಮೆ ಗಾಡಿಗಳು ಹೊರಗೆ ತೆಗಿಬೇಕಂದ್ರ ಬಹಳಷ್ಟು ತೊಂದರೆ ಆಗ್ತಾ ಇದಾವೆ. ಪಾರ್ಕಿಂಗ್ ವ್ಯವಸ್ಥೆ ಅಷ್ಟು ತಾವಷ್ಟು ಮಾಡಿದ್ರೆ ಬಹಳಷ್ಟು ಅನುಕೂಲ ಆಗ್ತದೆ. ಅದ್ರ ಜೊತೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಕೇಳ್ಕೋದೇನಂದ್ರೆ, ಪ್ರತಿ ಸಲ ರೂಪಕ ವಾಹನಗಳಿಗೆ ಸಾಕಷ್ಟು ಯುವಕರು ಒಂದು ತಿಂಗಳ ಗಂಟ್ಲಿಂದಲೂ ಕೂಡ ತಯಾರಿಯನ್ನ ಮಾಡಿಕೊಂಡು, ಯಾಕಂದ್ರ ರೂಪಕ ವಾಹನಗಳನ್ನ ನಮ್ಮಲ್ಲಿ ಯುವಕ ಸಂಘಗಳಲ್ಲಿ ಒಂದು ಆರೋಗ್ಯಕರವಾದಂತಹ ಸ್ಪರ್ಧೆ ಇರೋದ್ರಿಂದ ಒಂದು ನಮ್ಮದು ರೂಪಕ ವಾಹನ ಚಂದ ಆಗ್ಬೇಕು, ಮತ್ತೊಂದು ಏರಿಯಾ ರೂಪಕ ವಾಹನ ಚಂದ ಆಗ್ಬೇಕು ಅನ್ನುವಂಥದ್ದು ಅದು ಆರೋಗ್ಯಕರವಾದಂತಹ ಸ್ಪರ್ಧೆ ಇದೆ. ಅದಕ್ಕೊಂದು ಗೌರವಧನವನ್ನ, ಈಗ ಗೌರವಧನವನ್ನ ಒಂದು ಯೋಗ್ಯವಾದಂತಹ ಗೌರವಧನ ಜಿಲ್ಲಾಡಳಿತದಿಂದ ಕೊಟ್ಟರು ಅಂದ್ರೆ ಬಹಳಷ್ಟು ಯುವಕ ಸಂಘಗಳಿಗೆ ಅನುಕೂಲ ಆಗತ್ತೆ, ಬಹಳಷ್ಟು ಯುವಕ ಸಂಘಗಳಿಗೆ ಅನುಕೂಲ ಆಗುತ್ತೆ ಸರ್. ಅದೊಂದು ಕೂಡ ಹೇಳ್ಬೇಕು. ಅದ್ರ ಜೊತೆ ಏನು ನೀವು ಈ ಜಿಲ್ಲಾ ಇದು ಪ್ರಶಸ್ತಿಯನ್ನ ಕೊಡ್ತೀರಿ ರಾಜ್ಯೋತ್ಸವದ ವಿಚಾರವಾಗಿ, ಹಿರಿಯ ಕನ್ನಡ ಹೋರಾಟಗಾರರಾಗಿರ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಒಂದು ಸಾಧನೆ ಮಾಡಿದಂತವ್ರಿಗೆ ಹೇಳ್ದಂಗ ಒಂದು ಒಳ್ಳೆ ರೀತಿಯಾದಂತ ಜಿಲ್ಲಾಡಳಿತ ಕೊಟ್ಟಂತ ಒಳ್ಳೆ ಒಂದು ಸವಿನೆನಪಿನ ಕಾಣಿಕೆಯನ್ನ ಒಂದು ಅರ್ಥಪೂರ್ಣವಾಗಿ ತಾವು ಮಾಡಿಸಿದ್ರಿ ಅಂದ್ರ ಒಂದ್ ಮನೆಯೊಳಗೆ ಶಾಶ್ವತವಾಗಿರ್ತದ, ಅವ್ರಿಗೂ ಕೂಡ ಒಂದು ಒಳ್ಳೆ ರೀತಿಯಾದಂತ ಇದು ಸಿಗ್ತದ, ಗೌರವ ಸಿಗ್ತದ. ಅದ್ರ ಜೊತೆ ಏನಾಗಿದೆ ಸರ್, ಬೇರೆ ಬೇರೆ ಜಯಂತಿಗಳು, ಬೇರೆ ಬೇರೆ ವಿಜಯೋತ್ಸವಗಳು ಎಲ್ಲ ಬೇರೆ ಬೇರೆ ಎಷ್ಟೋ ಪೂರ್ತಿಯಾಗಿ ಮಾಡ್ತಾರೆ ಸರ್, ನಮ್ದೇನಿಲ್ಲ. ಆದ್ರೆ ರಾಜ್ಯೋತ್ಸವದ ಮೆರವಣಿಗೆ ಸಮಯವನ್ನ ಎಲ್ಲರ ಬೇಡಿಕೆ ಆಗಿದೆ ಸರ್. ಸ್ವಲ್ಪ ಹೋದ್ ಸರಿ 9 ಗಂಟೆವರೆಗೂ ಕೊಟ್ಟಿದ್ರು, ಈ ಸರಿ ಗಲ್ಲಿಗಳಲ್ಲಿ 12 ಗಂಟೆವರೆಗೂ ಕೊಟ್ಟಿದ್ರು. ಸ್ವಲ್ಪ ಈ ಸಲ ದೀಪಾವಳಿ ಮತ್ತು ರಾಜ್ಯೋತ್ಸವ ಏಕಕಾಲಕ್ಕೆ ಕೂಡಿ ಬಂದಿರೋದ್ರಿಂದ ಸ್ವಲ್ಪ ದಿನಾಂಕದ ಒಂದು ಸ್ವಲ್ಪ ಗೊಂದಲ ಇದೆ. ತಾವು ಜಿಲ್ಲಾಡಳಿತ, ಪೊಲೀಸ್ ಆಯುಕ್ತರು ಎಲ್ಲರೂ ಸೇರ್ಕೊಂಡು ಅದಕ್ಕ ಸೂಕ್ತವಾದಂತ ನಿರ್ಧಾರ ತಗೊಂಡ್ರೆ ನಮ್ಗೆಲ್ಲ ಇವತ್ತನೇ ಅನುಕೂಲ ಆಗ್ತದ. ಅದಕ್ಕ ಸ್ವಲ್ಪ ಮೆರವಣಿಗೆ ಸಮಯವನ್ನ ಸ್ವಲ್ಪ ಜಾಸ್ತಿ ಮಾಡಿಕೊಟ್ರೆ ಎಲ್ಲ, ಯಾಕಂದ್ರೆ ಸಾಯಂಕಾಲ ತಮ್ಮ ತಮ್ಮಲ್ಲಿ ಏರಿಯಾಗಳಿಂದ ಯುವಕ ಮಂಡಳಿಗಳು ರೂಪಕ ವಾಹನಗಳನ್ನು ತಗೊಂಡ್ಬರ್ಬೇಕಂದ್ರೆ ಚೆನ್ನಮ್ಮ ವೃತ್ತಕ್ಕೆ 3:30 4 ಗಂಟೆ ಆಗ್ತಾ ಇದೆ. ಆಮೇಲೆ ಎಲ್ಲರೂ ಕೂಡ ಅದೇ ಸಂದರ್ಭದೊಳಗ ಬರ್ತಾರ. ಅಲ್ಲಿ ಯಾವಾಗ ಮೆರವಣಿಗೆ ಪ್ರಾರಂಭ ಆಗಿ ಸ್ಟಾರ್ಟ್ ಮಾಡ್ಬೇಕಂತಂದ್ರ ಸ್ವಲ್ಪ ಸಮಯ ಹೆಚ್ಚಿನ ಅವಕಾಶ ಬೇಕಾಗ್ತದೆ. ಅದಕ್ಕೆ ವಿಶೇಷವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು, ಆಯುಕ್ತರು, ಪೊಲೀಸ್ ಆಯುಕ್ತರು ಇದ್ರ ಬಗ್ಗೆ ಸೂಕ್ತವಾದಂತ ಕ್ರಮವನ್ನ ತಗೊಂಡು ಸಮಯವನ್ನ ನಿಗದಿಪಡಿಸಿದ್ರೆ ಅಂದ್ರೆ ಆ ಸಮಯಕ್ಕೆ ನಾವೆಲ್ಲ ಬಂದ್ ಮಾಡ್ಕೊಂಡು ಮತ್ ಮತ್ ನಮ್ಮ ಏರಿಯಾಗಳಿಗೆ ಹೋಗ್ತೀವಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತಾ, ಹೋದ್ ಸರಿ ರಾಜ್ಯೋತ್ಸವಕ್ಕಿಂತಲೂ ಈ ಸರಿ ರಾಜ್ಯೋತ್ಸವವನ್ನ, ಯಾಕಂದ್ರೆ ಯುವ ಉತ್ಸಾಹಿ ಅಧಿಕಾರಿಗಳಿದ್ದೀರಿ ಎಲ್ಲರೂ ಕೂಡ, ತಮ್ಮ ಮೇಲೆ ಎಲ್ಲರಿಗೂ ಭರವಸೆ ಇದೆ. ಹೆಚ್ಚಿನ ಯಾವುದೇ ಕಾರಣಕ್ಕೂ, ಯಾಕಂದ್ರೆ 7ರಿಂದ 8 ಲಕ್ಷ ಜನ ಕನ್ನಡದ ರಾಜ್ಯೋತ್ಸವ ಇಡೀ ರಾಜ್ಯದೊಳಗಡೆ ಅಷ್ಟೊಂದು ಸಂಖ್ಯೆಯಲ್ಲಿ ಕನ್ನಡಿಗರು ಒಂದ್ ಕಡೆ ಉತ್ಸವವನ್ನ ಆಚರಣೆಯನ್ನ ಮಾಡ್ತಾರೆ ಅಂದ್ರೆ ಅದು ಬೆಳಗಾವಿಯ ರಾಜ್ಯೋತ್ಸವ. ಹಿಂದಿನ ರಾಜ್ಯೋತ್ಸವಕ್ಕೂ ಈಗಿನ ರಾಜ್ಯೋತ್ಸವಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಮೊದಲು ಪ್ರಾರಂಭ ಆಗುವಂತ ರಾಜ್ಯೋತ್ಸವ 2 ತಾಸಿಗೆ ಮುಗಿತಿತ್ತು. ಈಗ ಬೆಳಗ್ಗೆ 9 ಗಂಟೆ 8 ಗಂಟೆಗೆ ಪ್ರಾರಂಭ ಆದ್ರೆ ರಾತ್ರಿ 10-11 ಗಂಟೆ ಆದ್ರೂ ಮುಗಿಯಂಗಿಲ್ಲ, ಲಕ್ಷಾಂತರ ಜನ ಇರ್ತಾರ. ಆ ಕಾರಣಕ್ಕೆ ತಾವಷ್ಟು ಸೂಕ್ತವಾದಂತ ನಿರ್ಧಾರವನ್ನ ತಗೋಬೇಕು. ಅದ್ರ ಜೊತೆ ಹೋದ್ ಸರಿನೂ ಕರಾಳ ದಿನಾಚರಣೆಗೆ MES ಮುಖಂಡರುಗಳು ರಾಜ್ಯೋತ್ಸವ ಮೆರವಣಿಗೆಗೆ ಅಡ್ಡಿಪಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅಂತವ್ರ ಮೇಲೆ ಸೂಕ್ತವಾದಂತ ನಿಗಾವನ್ನು ಇಟ್ಟು ಆ ಮೆರವಣಿಗೆ ಮಧ್ಯಗಳಲ್ಲಿ ಏನಾದ್ರೂ ಕಪ್ಪು ಬಾವುಟವನ್ನ ಹಾರಿಸೋದು, ಅದ್ರ ಜೊತೆ ಕಪ್ಪು ಬಣ್ಣದ ಕೈಟ್ ಇದು ಗಾಲಿಪಟವನ್ನ ಹಾರಿಸುವಂತ ಕೆಲಸ ಮಾಡಿ ಮೆರವಣಿಗೆಗೆ ಅಡಚಣೆ ಮಾಡುವಂತ ಕೆಲಸ ಮಾಡ್ತಾರೆ. ಅಂತವ್ರ ಮೇಲೆ ನಿಗಾ ಇಟ್ಟು ಯಾವುದೇ ಕಾರಣಕ್ಕೂ ಕರಾಳ ದಿನಾಚರಣೆಗೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ನಾನು ಇವತ್ತು ಜಿಲ್ಲಾಡಳಿತದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ, ಮನವಿಯನ್ನ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಸರ್, ನಮ್ಮ ಹೆಸರು ಮಹೇಶ್ ಗಿರಿ ಅಂತೇಳಿ. ಸರ್, ರಾಜ್ಯೋತ್ಸವ ಪ್ರಶಸ್ತಿ ಬಗ್ಗೆ ಏನು ತಿಳಿಸಿದ್ರೆ 10 ಜನರಿಗೆ ಆಯ್ಕೆ ಮಾಡ್ತೀವಿ ಅಂತೇಳಿ, ಅದರಲ್ಲಿ ಪ್ರತಿ ವರ್ಷ ಹೋರಾಟಗಾರರಿಗೆ ಆಗಿರ್ಬೋದು, ಮಾಧ್ಯಮ ಮಿತ್ರರಿಗೆ ಹಾಗೂ ಇನ್ನುಳಿದ ಇದರಲ್ಲಿ ಸಾಧನೆ ಮಾಡಿದಂಥ ನಾಯಕರನ್ನ ಗುರುತಿಸಿ ಏನು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡ್ತೀರಿ. ಅದರಲ್ಲಿ ಕನ್ನಡ ಸಾಹಿತಿಗಳು ಮತ್ತು ಇತಿಹಾಸಕಾರರು, ನಿಜವಾಗ್ಲೂ ಪುಸ್ತಕಗಳನ್ನು ಬರೆದಂಥವರು, ಇತಿಹಾಸಕಾರರು, ಸಾಹಿತಿಗಳನ್ನು ಗುರುತಿಸುವಂಥ ಕೆಲಸ ಆಗ್ತಾ ಇಲ್ಲ ಸರ್, ದಯವಿಟ್ಟು. ಹಾಗೆ ಯಾಕಂದ್ರೆ ನಾವು ಯಾವುದೇ ಪ್ರಶಸ್ತಿಗೆ ನಾವು ಅರ್ಜಿಗಳನ್ನ ಹಾಕ್ಬೇಕಂತೀವಿ, ಅರ್ಜಿಗಳು ಹಾಕೋದ್ರಿಂದ ನಾವು ಯಾರು ಕೂಡ ಪ್ರಶಸ್ತಿಯನ್ನು ಬಯಸಿ ಅರ್ಜಿಗಳನ್ನ ನಿಜವಾದ ಹೋರಾಟಗಾರರಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಪ್ರಿಯ ಮಾಧ್ಯಮ ಮಿತ್ರರಾಗಿರ್ಬೋದು, ಯಾರೂ ಹಾಕೋದಿಲ್ಲ. ಅದನ್ನ ಸಂಬಂಧಪಟ್ಟ ಇಲಾಖೆಗಳು ಅವ್ರನ್ನ ಗುರುತಿಸಿ ಅವ್ರಿಗೆ ಪ್ರಶಸ್ತಿ ಕೊಡುವಂಥ ಕೆಲಸ ಆಗ್ಬೇಕಂತ ಹೇಳಿ ಸರ್ ನಾನು ಕೇಳ್ತೀನಿ ಸರ್. ಅದ್ರ ಜೊತೆಗೆ ಏನು ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು, ಕರವೇ ಜಿಲ್ಲಾಧ್ಯಕ್ಷರಂತ ದೀಪಕರ ಗುಡಗುಂಟಿ ಅವರು ತಿಳಿಸಿದ್ರು, ಸಮಯದ ಅಭಾವ. ಯಾಕಂದ್ರೆ ನೈಟ್ ಏನು 10 ಗಂಟೆ ಅಷ್ಟರಲ್ಲಿ ಕೆಲವರು ಗಲಾಟೆ ಮಾಡ್ತಿರ್ತಾರೆ. ಆ ಸಮಯದಲ್ಲಿ ಪ್ರತಿಯೊಬ್ಬರಿಗೂ ಅಲ್ಲಿ ಮುಂದ್ಗಡೆ ಇರುವಂಥವ್ರಿಗೆ ಎಲ್ಲರಿಗೂ ಲಾಠಿ ಚಾರ್ಜ್ ಮಾಡುವಂಥ ಕೆಲಸ ಇದೆ ಸರ್. ದಯವಿಟ್ಟು ಲಾಠಿ ಚಾರ್ಜನ್ನು ಮಾಡೋದನ್ನ ಸ್ವಲ್ಪ ತಡೆದು ಅವ್ರಿಗೆ ಆದಷ್ಟು ಹೇಳುವಂಥ ಕೆಲಸ ಆಗಬೇಕು ಅಂತ ನಾನು ನಿಮ್ಗೆ ಮನವಿ ಮಾಡ್ಕೊತೀನಿ ಸರ್. ಹಾಗೆ ಈಗ ನಮ್ಮ ಕನ್ನಡ ಹೋರಾಟಗಾರರು, ಕನ್ನಡ ಸಂಘಟನೆಗಳು ಎಷ್ಟೇ ಹೋರಾಟ ಮಾಡಿದ್ರು ಕೂಡ ಕೆಲವೊಂದು ಕಡೆ ಕನ್ನಡ ನಾಮಫಲಕಗಳು ಆಗ್ತಾ ಇಲ್ಲ. ಬರೀ ಈಗ ಗಣೇಶ ಹಬ್ಬದ ದಿನ ಒಂದು ಆಗಿರ್ಬೋದು, ಇನ್ನುಳಿದ ಜಯಂತಿಯಲ್ಲಿ ಆಗಿರ್ಬೋದು, ಜಾಸ್ತಿ ಮರಾಠಿ ಹಾಗೂ ಹಿಂದಿ, ಇಂಗ್ಲಿಷ್ಗಳಲ್ಲಿ ನಾಮಫಲಕಗಳನ್ನು ಹಾಕ್ತಾ ಇದ್ದಾರೆ ಸರ್. ದಯವಿಟ್ಟು ಕಡ್ಡಾಯವಾಗಿ 80% ಕನ್ನಡದಲ್ಲಿ ಎಲ್ಲ ನಾಮಫಲಕಗಳು ಇರಬೇಕು. ಯಾಕಂದ್ರೆ ಒಂದ್ ಬಾರಿ ಮಹಾನಗರ ಪಾಲಿಕೆ ಅದ್ರ ಬಗ್ಗೆ ವಿಶೇಷವಾಗಿ ಗಮನ ಹರಿಸ್ತದ. ಅದಾದ್ಮೇಲೆ ಈ ಗಣೇಶ ಹಬ್ಬದ ದಿನ ಅಲ್ಲಿ ಇರುವಂತ ಮರಾಠಿ ನಾಮಫಲಕಗಳಾಗಿರ್ಬೋದು, ಇಂಗ್ಲಿಷ್ ನಾಮಫಲಕಗಳ ಬಗ್ಗೆ ಅದನ್ನ ಗಮನಿಸೋದಿಲ್ಲ. ಇದರಿಂದ ಮತ್ತೆ ಕನ್ನಡಕ್ಕಿಂತ ಹೆಚ್ಚು ಅನ್ಯ ಭಾಷೆಯ ಒಂದು ನಾಮಫಲಕಗಳು ಹೆಚ್ಚಾಗ್ತದೆ ಸರ್. ದಯವಿಟ್ಟು ಈ ವಿಷಯವಾಗಿ ಗಮನ ಹರಿಸಬೇಕು ಮಹಾನಗರ ಪಾಲಿಕೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು. ಧನ್ಯವಾದಗಳು ಸರ್.
ಇಲ್ಲಿ ಮಠ ಒಂದೆರಡು ವಿಚಾರಗಳು. ದೀಪಾವಳಿ 31ನೇ ತಾರೀಕು ಅಲ್ವಾ?
ಹಾ ಹಾ 3 ದಿವಸ. ಸೊ ಅವ್ರದ್ದು ಏನಿದೆ ಅಂದ್ರೆ, ಈಗ if that is the case, ಅದರ ಪ್ರಕಾರ ನಾವು ಇವರಿಗೆ ಟೈಮಿಂಗ್ ಸ್ವಲ್ಪ ಸೆಟ್ ಮಾಡಿ ಕೊಟ್ಟಿದ್ದೀವಿ ಅಂದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ಸೊ CP ಅವರು ಸ್ವಲ್ಪ ನೋಡ್ತಾರೆ, ಅದನ್ನು ನೋಡ್ಕೊಂಡು ಅದು ಫೈನಲ್ ಮಾಡ್ತಾರೆ. ಅದಲ್ಲದೆ ಈಗ ಆಯ್ಕೆ ಸಮಿತಿದು ಉಪಸಮಿತಿನಲ್ಲಿ ನಮ್ಮ CEO ಅವರು ಇದ್ದಾರೆ, ಕಮಿಟಿ ಚೇರ್, ಬಹಳ ಅನುಭವಿ ಆಫೀಸರ್ ಇದ್ದಾರೆ. ಅವರು ಚೆನ್ನಾಗಿ ಕರೆಕ್ಟ್ ಪ್ರೊಸೀಜರ್ ಫಾಲೋ ಮಾಡ್ಕೊಂಡು ಮಾಡ್ತಾರೆ, ಅದರಲ್ಲಿ ಏನು ಪ್ರಾಬ್ಲಮ್ ಬರಲ್ಲ.
ಸರ್, ದಯವಿಟ್ಟು ಅದಕ್ಕೊಂದು ಮಾನದಂಡ ಫಿಕ್ಸ್ ಮಾಡಿ ಸರ್.
ನನ್ನ ಪ್ರಕಾರ ಈಗ ತಾವು ಹೇಳಿ, ಮತ್ತೆ ನಾನು ಮಾತಾಡ್ತೀನಿ.
ಏನಿಲ್ಲ ಸರ್, ನಾವು ಪ್ರತಿ ಸರಿ ಇದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ದುಡಿದವರಿಗೆ ಬೇರೆ ಬೇರೆ ಕಡೆ ಎಲ್ಲ ಸನ್ಮಾನ ಮಾಡ್ತಾರೆ. ಈಗ ನಮ್ಮ ಮಹೇಶ್ ಹೇಳ್ದಂಗೆ ಸಾಹಿತಿಗಳಿಗೆ ಬೇರೆ ಬೇರೆ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಬೇರೆ ಬೇರೆ ಕಡೆ ಆಗಿರ್ತದೆ, ಅಲ್ಲಿ ಮಾಡೇ ಮಾಡ್ತಾರೆ. ಇಲ್ಲಿ ಬೆಳಗಾವಿಯಲ್ಲಿ ಹೋರಾಟಗಾರರನ್ನ ಕಡೆಗಣಿಸ್ತಾ ಇರೋ ದೃಷ್ಟಿಯಿಂದ ಇದನ್ನು ಹೋರಾಟಗಾರರಿಗೆ ಮಾಡು ಅಂತ ಹೇಳಿದೀವಿ ನಾವು ಸರ್. ಈಗ ಹೋರಾಟಗಾರರ ಜೊತೆ ಮಾಧ್ಯಮದವ್ರನ್ನು ಸೇರಿಸ್ಕೊಂಡಿದ್ದೀವಿ. ಈಗ ಮತ್ತೆ ಬೇರೆ ಬೇರೆ ಎಲ್ಲ ಸೇರಿಸ್ಕೊಂಡು ಮತ್ತೆ ಇಲ್ಲಿ ಗೊಂದಲ ಮಾಡೋದು ಬೇಡ. ಇಲ್ಲ ಇಲ್ಲ, ಸ್ಪೋರ್ಟ್ಸ್ ಕೊಟ್ಟದಾಗ ಅವ್ರು ಕೊಟ್ಟೆ ಕೊಡ್ತಾರೆ ಸರ್. ರಾಜ್ಯೋತ್ಸವಕ್ಕ ಕೊಡ್ಲಿ, ಆದ್ರೆ ಈಗ ಹೋರಾಟಗಾರರಿಗಿಂತ ಅವರೇ ಹೆಚ್ಚಾಗಕತ್ತಾರೆ. ಇಲ್ಲಿ ಐದೈದು ಅಂತ ಹೇಳ್ತಾರೆ ಸರ್. ಮೇಡಮ್, ಎಷ್ಟು ಜನ ಕೊಟ್ಟಿದ್ದೀರಿ ಹೋದ ವರ್ಷ?
ಹೋದ ವರ್ಷ 5 + 5 ಆಗಿದೆ,
ಇಲ್ಲ, ಕೇಳಿ ಸರ್ ಅವ್ರು.
ಸರ್, ಅವರು ಕನ್ನಡ ಹೋರಾಟಗಾರರು ಹೆಚ್ಚಾಗೈತೆ ಸರ್, ಪತ್ರಕರ್ತರದ್ದು ಹೆಚ್ಚಾಗೈತಿ, ನಮ್ಮ ಇತರೆ ಸಾಧಕರೆಲ್ಲ ಅವ್ರದ್ದು ಹೆಚ್ಚಾಗೈತಿ.
5 + 2 ನಡೆದಿದೆ.
ನಮ್ದು 12ರಿಂದ 13 ಜನ ಕೊಟ್ಟಿವಿ ಸರ್. ಸರ್, ಅಪ್ಪ ಅವ್ರು ಕೊಟ್ಟಿದ್ರು ಅಲ್ಲ ಸರ್, ಇತರೆ ಸಾಧಕರ ಸಂಘ ಅಂತ ಅದಕ್ಕೆ ಕಟ್ಟಿದ್ವಿ ಸರ್. 13 ಜನ ಮಕ್ಕಳು ಕೊಟ್ಟಿದ್ವಿ, ಅವ್ರು 3 ಜನ ಹೋರಾಟಗಾರರು.
ಈಗ ತಮ್ಮದು ಸಲಹೆ ಏನಿದೆ ಕರೆಕ್ಟ್ ಇದೆ, ಒಪ್ಕೊಳ್ತೀವಿ ನಾವು. ಫಸ್ಟ್ ಒಂದು ರೌಂಡ್ CEO ಅವರು ಒಂದ್ಸತಿ ಡಿಸೈಡ್ ಮಾಡಲಿ. ಈಗ ನಮ್ದು ಮಾತುಕತೆ ಏನಿದೆ ಇನ್ನೊಂದು ರೌಂಡ್ ಮಾಡ್ಬೋದು, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಅವರು ಫಸ್ಟ್ ಯಾರ್ಯಾರು ಆ ಸಮಿತಿಗೆ ಅವರು ಪ್ರಪೋಸಲ್ ಸಲ್ಲಿಸ್ತಾರೆ, ಅದರ ಪ್ರಕಾರ ಒಂದು ಮಾನದಂಡವನ್ನು ಅವರು ನಿರ್ಧಾರ ಮಾಡಿ ನಮ್ಗೆ ಹೇಳಿ, ಅದರ ಪ್ರಕಾರ ನಾವು ಸ್ವಲ್ಪ ಕೂತ್ಕೊಂಡು ಚರ್ಚೆ ಮಾಡಿ ಫೈನಲ್ ಮಾಡೋಣ. ಒಂದು ನಿಮಿಷ, ಒಂದು ನಿಮಿಷ ಮೆಹಬೂಬ್ ಅವರೇ.
ಈಗ ಐದು ಜನ ಕನ್ನಡ ಪರ ಹೋರಾಟಗಾರರನ್ನ ಆಯ್ಕೆ ಮಾಡುವಂತಹ ಸಮಿತಿನೂ ಒಂದೇ ಆಗಿದೆ, ಮಾಧ್ಯಮದವರನ್ನ ಆಯ್ಕೆ ಮಾಡುವಂತಹ ಸಮಿತಿ ಕೂಡ ಒಂದೇ ಆಗಿದೆ. ಏನಿದೆ, ಮಾಧ್ಯಮ ಕ್ಷೇತ್ರದಲ್ಲಿ ಯಾರ್ಯಾರು ಸಾಧನೆ ಮಾಡಿದ್ದಾರೆ ಅಂತ ಮಾಧ್ಯಮದವ್ರಿಗೆ ಗೊತ್ತಿರ್ತದೆ. ಅದಕ್ಕೊಂದು ಪ್ರತ್ಯೇಕವಾದಂತಹ ಸಮಿತಿ ಮಾಡಿ, ಆಮೇಲೆ ಹೋರಾಟಗಾರರನ್ನು ಗುರುತಿಸುವಂತಹ ಒಂದು ಸಮಿತಿ ಬೇರೆ ಮಾಡಿ. ಯಾಕಂತಂದ್ರೆ ಈಗ ಇಬ್ಬರನ್ನು ಆಯ್ಕೆ ಮಾಡುವಂತಹ ಸಮಿತಿ ಒಂದೇ ಆಗಿದ್ರೆ ಈ ಎರಡೂ ಕ್ಷೇತ್ರಗಳಲ್ಲಿ ಇರುವಂತಹ ಸಾಧಕರನ್ನು ಗುರುತಿಸಲಿಕ್ಕೆ ಬಹಳ ತೊಂದರೆ ಆಗ್ತದೆ. ಆ ಮೇಡಮ್ ಅವರ ಮತ್ತೆ ಆಮೇಲೆ ಮಾಧವ್ ತಳವಾರ್ ಅವ್ರು ಹೇಳಿದಂಗ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ ಸನ್ಮಾನ ಮಾಡುವಂತಹ, ಸತ್ಕಾರ ಮಾಡುವಂತಹ, ಪ್ರಶಸ್ತಿ ಕೊಡುವಂತಹ ಅವಕಾಶಗಳು ಬೇರೆ ಬೇರೆ ಕಡೆ ಬಹಳಷ್ಟು ಇದಾವೆ. ನಾವೇ ಇದನ್ನ ಎದಕ್ಕೆ ಮಾಡಿದ್ವಿ? ಕೇವಲ ಬೆಳಗಾವಿಯಲ್ಲಿ ಕನ್ನಡ ಪರ ಹೋರಾಟಗಾರರನ್ನ ಗುರುತಿಸಿ ಅವರನ್ನೇ ಸನ್ಮಾನ ಮಾಡಬೇಕನ್ನುವಂತಹ ಉದ್ದೇಶದಿಂದ 5 ಜನ ಹೋರಾಟಗಾರರನ್ನ ಗುರ್ತ ಮಾಡ್ಲಿಕ್ಕೆ, ಅವರನ್ನ ಗೌರವಿಸಲಿಕ್ಕೆ ಒಂದು ಹಿಂದಕ್ಕೆ ಮನವಿ ಮಾಡ್ಕೊಂಡಿದ್ದೆ. ಆ ಪ್ರಕಾರ ಸಂಪ್ರದಾಯ ಇದೆ. ಯಾರು ಕನ್ನಡ ಪರ ಹೋರಾಟಗಾರರು ಅವರನ್ನೇ, ಅವರಷ್ಟೇ, ಆ ಸಾಧಕರನ್ನಷ್ಟೇ ಗುರುತಿಸಿ ಅವರಿಗೆ ಪ್ರಶಸ್ತಿ ಕೊಡ್ಬೇಕನ್ನುವಂಥದ್ದು ನಮ್ದ ಒಂದು ಅಭಿಪ್ರಾಯ ಆಗಿತ್ತು. ಆ ಪ್ರಕಾರ ನಡ್ಕೊಂತ ಬಂದಿದೆ. ಈಗ ಕ್ರೀಡಾ ಕ್ಷೇತ್ರ, ಮತ್ತೊಂದು ಕಲಾಕ್ಷೇತ್ರ, ಇನ್ನೊಂದು ಕ್ಷೇತ್ರ ಅಂದ್ರೆ 20 ಜನ 30 ಜನ ಆಗ್ತಾರೆ. ಅವ್ರು ಬೇರೆ ಬೇರೆ ಸಾಧಕರಿಗೆ ಬೇರೆ ಬೇರೆ ಪ್ರಶಸ್ತಿ ಕೊಡುವಂತ ಬಹಳಷ್ಟು ಅವಕಾಶಗಳಿದಾವೆ, ಬಹಳಷ್ಟು ವೇದಿಕೆಗಳಿದಾವೆ, ಅಲ್ಲಿ ಅವ್ರು ಕೊಡ್ತಾರೆ. ಅದಕ್ಕೆ ಕೇವಲ ಕನ್ನಡ ಪರ ಹೋರಾಟಗಾರರನ್ನೇ ಗುರುತಿಸ್ಲಿಕ್ಕಂತಾನೆ ಈ ಅವಕಾಶಗಳನ್ನು ಮಾಡಿಕೊಟ್ಟಿದ್ದೀವಿ. ಆ ಏನು ಸತ್ಕಾರ ಮಾಡ್ತೀರಿ, 5 ಜನ ಸಾಧಕರನ್ನ ಹೋರಾಟಗಾರರನ್ನು ಗುರುತಿಸುವಾಗ ಅವ್ರು ಕನ್ನಡ ಪರ ಹೋರಾಟಗಾರರೇ ಆಗಿರ್ಬೇಕು. ಮತ್ತೆ ಆಯ್ಕೆ ಸಮಿತಿ ಏನಿದೆ ಅದನ್ನ ಬೇಕಾದ್ರೆ ಪರಿಷ್ಕರಣೆ ಮಾಡಿ ಮತ್ತೆ ಯಾರು ಹಿರಿಯರು ಅದಾರೆ ಅವರೊಂದು 5 ಜನ ವರ್ಷ ವರ್ಷ ಚೇಂಜ್ ಆಗ್ಬೇಕು. ಅದು ಆಯ್ಕೆ ಸಮಿತಿ ಈ ವರ್ಷ ಇರುವಂತ ಆಯ್ಕೆ ಸಮಿತಿ ಮತ್ತೊಂದು ಆಗ್ಬಾರ್ದು. ಅಂದ್ರೆ ಯಾರು ಕೂಡ ವಸೂಲಿ ಹಚ್ಚಿ ಲಾಬಿ ಮಾಡಿ ತಗೊಳ್ಳುವಂತದ್ದು ಆಗ್ಬಾರ್ದು. ಪ್ರತಿ ವರ್ಷ ಈ ವರ್ಷವೂ ಕೂಡ ಯಾರು ಹಿರಿಯರಿದ್ದಾರೆ ಅವ್ರು ಮತ್ತೊಂದು 5 ಜನ ಕನ್ನಡ ಪರ ಹಿರಿಯ ಹೋರಾಟಗಾರರನ್ನು ಕೂಡ ಬಹಳಷ್ಟು ಜನ ಹಿರಿಯ ಹೋರಾಟಗಾರರಿದ್ದಾರೆ, ಅವ್ರದೊಂದು ಸಮಿತಿ ಮಾಡ್ಕೊಡ್ರಿ, ಅವ್ರ ಅಭಿಪ್ರಾಯನ ತಗೋರಿ. ಆಮೇಲೆ ಮಾಧ್ಯಮ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಹಿರಿಯರಿದ್ದಾರೆ, ಅವ್ರದ್ದೊಂದು 5 ಜನರದ್ದು ಸಮಿತಿ ಮಾಡ್ಕೊರಿ, ಅವರಿಂದ ಅಭಿಪ್ರಾಯ ಪಡ್ಕೊಂಡು 5 ಜನ ಸಾಧಕರನ್ನ ಮಾಧ್ಯಮದವ್ರನ್ನು ಕೂಡ ಗುರುತಿಸುವಂತ ಮಾಡಿದ್ರೆ ಇದು ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಯಾರು ಕೆಲಸ ಮಾಡಿರ್ತಾರೆ ಅವ್ರು ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ. ಮತ್ತೆ ಇದರಲ್ಲಿ ಇನ್ನೊಂದಂತಂದ್ರೆ ಈ ವರ್ಷ ಸಭೆ ಕರೆಯುವಂತ ಉದ್ದೇಶ ಏನಂತಂದ್ರೆ, ಹೋದ ವರ್ಷ ಹೆಂಗ ರಾಜ್ಯೋತ್ಸವ ಆಗಿತ್ತು ಅದಕ್ಕಿಂತ ಬೆಟರ್ ಆಗಿ, ಅಂದ್ರೆ ಅದಕ್ಕಿಂತ ವಿಜೃಂಭಣೆಯಿಂದ ಯಾವ ರೀತಿಯಾಗಿ ಆಚರಣೆ ಮಾಡ್ಬೇಕನ್ನುವಂತ ಉದ್ದೇಶದಿಂದ ಸಲಹೆ ಸೂಚನೆಗಳನ್ನ ಪಡ್ಕೊಳ್ಳೋಸ್ಕರ ಈ ಸಭೆ ಕರೆದಿದ್ದೇವೆ. ಈವರೆಗೂ ಕೂಡ ಆಗಿರುವಂತಹ ಪ್ರತಿ ವರ್ಷವೂ ಕೂಡ ಈ ರಾಜ್ಯೋತ್ಸವ ಹೊಸ ಹೊಸ ರೂಪ, ಹೊಸ ಹೊಸ ಒಂದು ಆಯಾಮಗಳನ್ನ ಪಡ್ಕೊಂಡು ಇಡೀ ರಾಜ್ಯದ ಗಮನವನ್ನು ಸೆಳೀತಾ ಇದೆ. ಆದರೂ ಕೂಡ ಈಗ ತಾವೆಲ್ಲರೂ ಕೂಡ ಬಹಳ ಉತ್ಸಾಹಿ ಮತ್ತು ಕ್ರಿಯಾಶೀಲ ಅಧಿಕಾರಿಗಳಾಗಿರುವುದರಿಂದ ಈ ಬಾರಿಯ ರಾಜ್ಯೋತ್ಸವ ನಿಮ್ಮ ನೇತೃತ್ವದಲ್ಲಿ ಅಭೂತಪೂರ್ವ ರಾಜ್ಯೋತ್ಸವ ಆಗಲಿ ಅನ್ನುವಂಥ ಉದ್ದೇಶದಿಂದ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಮತ್ತು ನಮ್ಗೆಲ್ಲರಿಗೂ ಕೂಡ ವಿಶ್ವಾಸ ಇದೆ, ತಾವೆಲ್ಲರೂ ಕೂಡ ಕ್ರಿಯಾಶೀಲ ಅಧಿಕಾರಿಗಳಾಗಿದ್ರಿ, ನಿಮ್ಮ ನೇತೃತ್ವದಲ್ಲಿ ಬಹಳ ಅದ್ಧೂರಿಯಿಂದ ವಿಜೃಂಭಣೆಯಿಂದ ಆಗ್ತದೆ ಈ ಬಾರಿ ರಾಜ್ಯೋತ್ಸವ ಅಂತೇಳಿ. ಒಂದು ಸರ್, ಈಗ ಮಹಿಳೆಯರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ ಸರ್. ಈಗ ತಾವು ಗ್ಯಾಲರಿಗಳನ್ನು ಮಾಡ್ತೀರಿ ಚೆನ್ನಮ್ಮ ವೃತ್ತದಲ್ಲಿ. ನಂದೊಂದೇನೋ ಅಭಿಪ್ರಾಯ ಏನಂತಂದ್ರೆ, ಚೆನ್ನಮ್ಮ ಸರ್ಕಲ್ನಲ್ಲಿಯೂ ಕೂಡ ಪ್ರೇಕ್ಷಕರ ಗ್ಯಾಲರಿಗಳನ್ನು ಹಾಕಿರ್ತೀರಿ. ಚೆನ್ನಮ್ಮ ಸರ್ಕಲ್ದಿಂದ ಹಿಡಿದು ಕೆಳಗಿನವ್ರಿಗೆ ಒಂದು ಸೈಡು, ಕಾಕತೀವೇಶ್ವರಿಗೂ ಕೂಡ ಒಂದು ಸೈಡು, ಎಲ್ಲಿವರೆಗೆ ಸಾಧ್ಯತೆ ಅಲ್ಲಿವರೆಗೆ ಒಂದು ಸೈಡ್ ಹಾಕಿ ಕೇವಲ ಅಲ್ಲಿ ಆ ಗ್ಯಾಲರಿಗಳಲ್ಲಿ ಮಹಿಳೆಯರು ಮಾತ್ರ ಕೂತ್ಕೋಬೇಕು. WPCಗಳನ್ನು ಹಾಕಿ ಮಹಿಳೆಯರಿಗೆ, ಯಾಕಂತಂದ್ರೆ ಹುಡುಗರು ಕುಣಿತಿರ್ತಾರೆ, ಓಡಾಡ್ತಿರ್ತಾರೆ, ಅವ್ರಿಗೆ ನಡೀತದೆ. ಮಹಿಳೆಯರಿಗೆ ಮಾತ್ರ ಆ ಗ್ಯಾಲರಿಗಳಲ್ಲಿ ಕೂತ್ಕೊಳ್ಳಿಕ್ಕೆ ಅವಕಾಶ, ಯಾಕಂದ್ರೆ ಅವರು ಕೂಡ ಅವ್ರು ನೋಡ್ಲಿಕ್ಕೆ ಅವಕಾಶನೇ ಸಿಗುದಿಲ್ಲ. ಈ ಹುಡುಗರ ಗದ್ದಲದಾಗ ಕಾಲಿಡಕ್ ಜಾಗನೂ ಇರುವುದಿಲ್ಲ. ಅಂತದ್ರಲ್ಲಿ ಪಾಪ ಮಹಿಳೆಯರು ನೋಡ್ಬೇಕಂತ ಇರ್ತದೆ. ಆ ಗ್ಯಾಲರಿಗಳಲ್ಲಿ ಕೇವಲ ಮಹಿಳೆಯರಿಗೆ ಮಾತ್ರ ಕೂತ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಮತ್ತೆ ಇನ್ನೊಂದು ಪ್ರಶಸ್ತಿ ಫಲಕ ಸರ್, ಏನು 5 ಜನ ಸಾಧಕರಿಗೆ ಪ್ರಶಸ್ತಿ ಫಲಕಗಳನ್ನು ಕೊಡ್ತೀರಿ, ಒಂದು ಸಾದಾ ಸರ್ಟಿಫಿಕೇಟ್ ಸುಮ್ಕೆ
ಎಲ್ಲೋ ಜಾತ್ರೆಯಾಗ ಪೈಲ್ವಾನ ಕುಸ್ತಿ ಗೆದ್ದ ಕೂಡಲೇ ಸರ್ಟಿಫಿಕೇಟ್ ಕೊಡ್ತಾರಲ್ಲ, ಹಂಗ ಒಂದ್ ಸಣ್ಣ ಹಾಳ್ಯಾಗ ಬರ್ದು ಕೊಡ್ತಾರೆ. ಆ ರೀತಿ ಆಗ್ಬಾರ್ದು. ಒಂದು ವ್ಯವಸ್ಥಿತವಾಗಿ ಅಚ್ಚುಕಟ್ಟಾದಂತಹ ಪ್ರಶಸ್ತಿ ಫಲಕ ಮತ್ತು ಪ್ರಶಸ್ತಿ ಪತ್ರ ಇರಬೇಕು ಅನ್ನುವಂಥದ್ದು. ಯಾಕಂದ್ರೆ ಅದಕ್ಕೊಂದು ಗೌರವ ಕೊಡಬೇಕು. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕೊಟ್ಟಿರ್ತದೆ ಅಂತಂದ್ರೆ ನಾಲ್ಕು ಜನ ನೋಡ್ತಾರೆ ಎಂಥದ್ದಿದೆ ಪ್ರಶಸ್ತಿ ಅಂತ ಹೇಳಿ. ಆ ನೋಡಿದ್ರು ಕೂಡ ಅದಕ್ಕೆ ರೆಸ್ಪೆಕ್ಟ್ ಆಗಿ ಬರಬೇಕು, ಬಹಳ ಅಟ್ರಾಕ್ಟಿವ್ ಆಗಿ ಆಕರ್ಷಿತವಾಗಿ ಅದು ಇರಬೇಕು, ಗೌರವಯುತವಾಗಿ ಜನ ನೋಡಿದ್ರೆ ಅದ್ರ ಬಗ್ಗೆ ಗೌರವ ಕೊಡಬೇಕು. ಆ ರೀತಿ ಆ ಪ್ರಶಸ್ತಿ ಫಲಕ ಇರಬೇಕು ಅನ್ನುವಂಥದ್ದು ಇನ್ನೊಂದು ಸರ್. ಮತ್ತೆ ಇನ್ನೊಂದೇನಂತಂದ್ರೆ ಈ ಕನ್ನಡ ಹೋರಾಟ ಇದು ಬಹಳ ದೊಡ್ಡ ಇತಿಹಾಸ ಇದೆ ಸರ್. ಬೆಳಗಾವಿಯಲ್ಲಿ ಸುಮಾರು 30, 40, 50 ವರ್ಷಗಳ ಇತಿಹಾಸ ಇದೆ. ಬಹಳಷ್ಟು ಜನ ಬೆಳಗಾವಿ Karnataka ದಲ್ಲೇ ಉಳಿಬೇಕು ಅಂತೇಳಿ ಹೋರಾಟ ಮಾಡಿ ಹೋಗಿದ್ದಾರೆ ಸರ್. ಅಂಥವರನ್ನ ಸ್ಮರಣೆ ಮಾಡುವಂತಹ ಕರ್ತವ್ಯ ನಮ್ದು. ಅದಕ್ಕಾಗಿ ಬೆಳಗಾವಿ ಜಿಲ್ಲಾಡಳಿತದಿಂದ ಈಗ ಕುವೆಂಪು, ಬೇಂದ್ರೆ ಅವ್ರ ಫೋಟೋಗಳನ್ನು ಎಲ್ಲ ಕಡೆನೂ ಹಾಕಿರ್ತಾರೆ. ಆದ್ರೆ ಬೆಳಗಾವಿ Karnataka ದಲ್ಲೇ ಉಳಿಬೇಕಂತೇಳಿ ಯಾರು ಹೋರಾಟ ಮಾಡಿದ್ದಾರೆ ಅಂಥವರನ್ನು ಗುರುತಿಸಿ ಅವರ ಭಾವಚಿತ್ರಗಳನ್ನ ಮೆರವಣಿಗೆ ಎಲ್ಲೆಲ್ಲಿ ಹೋಗ್ತದೆ ಅಲ್ಲಿ ಹಾಕುವಂತ ಕೆಲಸವನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಮಾಡಬೇಕು. ಈ ಬೇರೆದವ್ರದ್ದು ಬೇರೆದವ್ರ ಫೋಟೋ ಎಲ್ಲರೂ ಹಾಕ್ತಾರೆ. ಬೆಳಗಾವಿ ಕನ್ನಡ ಪರ ಹೋರಾಟಕ್ಕಾಗಿ ಯಾರು ದುಡಿದಿದ್ದಾರೆ, ಯಾರು ಮಹನೀಯರಿದ್ದಾರೆ ಅಂತವರ ಮಾತ್ರ ಪೋಸ್ಟರ್ಗಳನ್ನ, ಯಾಕಂದ್ರೆ ಅವ್ರು ಸ್ಮರಣೆ ಮಾಡುವಂತ ಕರ್ತವ್ಯ ನಮ್ದು. ಮತ್ತೆ ಇನ್ನೊಂದೇನಂತಂದ್ರೆ ಸರ್, ಈಗ ರೂಪಕ ವಾಹನಗಳನ್ನು ಬಹಳಷ್ಟು ಜನ ಯುವಕರು ಮಾಡ್ತಾರೆ. ಈಗ Karnataka ರಾಜ್ಯೋತ್ಸವ ಅಂತಂದ್ರೆ ನಮ್ಮ ನಾಡು, ನುಡಿ, ನೆಲ, ಜಲ, ಭಾಷೆಗಾಗಿ ಯಾರು ಹೋರಾಟ ಮಾಡಿದ್ದಾರೆ ಅವರನ್ನ ಸ್ಮರಣೆ ಮಾಡುವಂತಹ ದಿನ, ಯಾರು ನಾಡು ಕಟ್ಟಿದ್ದಾರೆ ಅವರನ್ನ ಸ್ಮರಣೆ ಮಾಡುವಂತಹ ದಿನ. ಇವತ್ತು ರಾಜ್ಯೋತ್ಸವ ಹೇಗಾಗಿದೆ ಅಂದ್ರೆ ನಾವು ಡಾಲ್ಬಿ ಹಚ್ಚಿ ಕುಣಿದ್ರೆ ನಮ್ದು ರಾಜ್ಯೋತ್ಸವ ಮುಗೀತು ಅನ್ನುವಂಥದ್ದು. ಆದ್ರೆ ನಮ್ಮ ನಾಡು, ನುಡಿ, ನೆಲ, ಜಲ, ಇತಿಹಾಸ, ಪರಂಪರೆಯನ್ನ ನಾವು ಬೆಳೆಸುವಂತಹದಕ್ಕಾಗಿ ಈ ರಾಜ್ಯೋತ್ಸವವನ್ನು ಮಾಡ್ತೇವೆ. ಆದಷ್ಟು ನಮ್ಮ ನಾಡು, ನುಡಿ, ಸಂಸ್ಕೃತಿಯನ್ನು ಬಿಂಬಿಸುವಂತಹ ರೂಪಕಗಳನ್ನ ಎಲ್ಲ ಯುವಕ ಸಂಘಗಳು ಮಾಡಿದ್ರೆ ಮತ್ತಷ್ಟು ಅದಕ್ಕೆ ಮೆರುಗು ಬರ್ತದೆ. ಆಮೇಲೆ ಈ ಯಾರು ಒಳ್ಳೆಯ ರೂಪಕಗಳನ್ನು ಮಾಡಿರ್ತಾರೆ ಅಂಥವರಿಗೆ ಒಳ್ಳೆಯ ಆಕರ್ಷಕವಾದಂತಹ ಬಹುಮಾನಗಳನ್ನ ಕೊಡುವಂತ ಫಸ್ಟ್ ಪ್ರೈಸು, ಸೆಕೆಂಡ್ ಪ್ರೈಸು, ಮೂರನೇ ಬಹುಮಾನ, ಹೀಗೆ ಒಂದು ಅದರಲ್ಲಿ ಒಂದು ಸ್ಪರ್ಧಾತ್ಮಕ ಒಂದು ಮನೋಭಾವನೆ ಬಂದ್ರೆ, ಒಂದು ಸ್ಪರ್ಧೆ ಅನ್ನುವಂಥದ್ದಿದ್ರೆ ಅವ್ರಿಗಿಂತ ಚೆನ್ನಾಗಿ ನಾನು ಮಾಡಬೇಕು, ಇವ್ರಿಗಿಂತ ಚೆನ್ನಾಗಿ ನಾನು ಮಾಡಬೇಕು ಅನ್ನುವಂಥ ಒಂದು ಅಭಿಪ್ರಾಯ ಬರ್ತದೆ. ಅದಕ್ಕಾಗಿ ಜಿಲ್ಲಾಡಳಿತದಿಂದ ಪ್ರಥಮ, ದ್ವಿತೀಯ, ತೃತೀಯ ಮತ್ತು ಇನ್ನೊಂದು ಸಮಾಧಾನಕರ 4 ಬಹುಮಾನಗಳನ್ನ ಯಾರು ಒಳ್ಳೆ ರೂಪಕ ಮಾಡಿರ್ತಾರೆ, ಯಾರು ಒಳ್ಳೆ ಆಕರ್ಷಕವಾದಂತಹ ರೂಪಕ ಮಾಡಿರ್ತಾರೆ ಅವ್ರಿಗೆ ಕೊಡುವಂತ ಸಂಪ್ರದಾಯ ನಿಮ್ಮಿಂದ ಪ್ರಾರಂಭ ಆಗಲಿ ಅಂತ ಹೇಳಿ ಮತ್ತೊಂದು ಒತ್ತಾಯ. ಮತ್ತೆ ಇನ್ನೊಂದು, ಈಗ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಬಹಳ ಆಕ್ಟಿವ್ ಆಗಿದ್ದಾರೆ. ಮತ್ತು ಅವ್ರಿಗೊಂದು ನಾನು ವೈಯಕ್ತಿಕವಾಗಿ ಒಂದು ಅಭಿಪ್ರಾಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹಳ 5 ಲಕ್ಷಕ್ಕೂ ಹೆಚ್ಚು ಜನ ಸೇರ್ತಾರೆ ಸರ್. ಇಡೀ ರಾಜ್ಯದ ಜನ ಇಲ್ಲಿ ಬೆಳಗಾವಿಗೆ ಬಂದಿರ್ತಾರೆ. ಇಡೀ ಬೆಳಗಾವಿಯ ಕಣ ಕಣವೂ ಕೂಡ ಕನ್ನಡ ಕನ್ನಡ ಅನ್ನುವಂಥ ವಾತಾವರಣ ಬೆಳಗಾವಿಯಲ್ಲಿ ಇರ್ತದೆ. ನೀವು ಸುಮಾರು 4 ಗಂಟೆಗೆ 5 ಗಂಟೆಗೆ ಒಂದು ಹೆಲಿಕಾಪ್ಟರ್ ಮೂಲಕ ಪುಷ್ಪವೃಷ್ಟಿಯನ್ನ ಚೆನ್ನಮ್ಮಗೆ ಮತ್ತು ರಾಯಣ್ಣಗೆ ಇಬ್ಬರಿಗೂ ಪುಷ್ಪವೃಷ್ಟಿಯನ್ನು ಮಾಡುವಂತ ಅಂಗೀಕಾರ ಮಾಡುವಂತ ಒಂದು ತೀರ್ಮಾನ ಕೈಗೊಂಡ್ರೆ ಬಹಳ ಒಳ್ಳೇದಾಗುತ್ತೆ, ಅನುಕೂಲ ಆಗುತ್ತೆ, ಎಲ್ಲರೂ ಗಮನ ಸೆಳೆದಂಗೆ ಆಗುತ್ತೆ, ಅದೊಂದು ಇತಿಹಾಸ ಆಗುತ್ತೆ ಅಂತ ಹೇಳಿ ನಂದಿದ್ದು ವೈಯಕ್ತಿಕ ಅಭಿಪ್ರಾಯ. ಸಾಧ್ಯ ಆದ್ರೆ ಅದನ್ನು ಮಾಡ್ಬೇಕನ್ನುವಂಥದ್ದು. ಮತ್ತು ಇನ್ನೊಂದು ಸಹ ಏನಂತಂದ್ರೆ, ಈ ರಾತ್ರಿ ಹೊತ್ತು ಒಂದು ಮೆರವಣಿಗೆಗೆ ಸಮಯ ನಿಗದಿ ಮಾಡಿ, ಪಾಪ ಇಡೀ ರಾಜ್ಯದಿಂದ ಕನ್ನಡಿಗರು ಬೆಳಗಾವಿಗೆ ಬಂದಿರ್ತಾರೆ, ನೀವು ಒಂದು ಟೈಮ್ ಕೊಟ್ಟಿರ್ತೀರ 9 ಗಂಟೆ ಅಂತ ಹೇಳಿ. ಈಗ 9 ಗಂಟೆ ಆದ ಕೂಡಲೇ ಎಲ್ಲರೂ 9 ಗಂಟೆಗೆ ಲಾಠಿ ಚಾರ್ಜ್ ಶುರು ಮಾಡ್ತಾರೆ, ಎಲ್ಲರೂ ಭಯಭೀತರಾಗಿ 4-5 ಲಕ್ಷ ಜನ ಇರ್ತಾರೆ, ಅತ್ತ ಇತ್ತ ಓಡಾಡಿ ಗದ್ದಲಾಗುವಂತ ಚಾನ್ಸಸ್ ಇರ್ತದೆ. ಎಲ್ಲ ಕನ್ನಡಿಗರು ಪೊಲೀಸರ ಸಲಹೆಯನ್ನ ಆದೇಶವನ್ನ ಪಾಲಿಸೇ ಪಾಲಿಸ್ತಾರೆ. ಆದ್ರೆ ದಯಮಾಡಿ ಆ ದಿನ ದೀಪಾವಳಿ ಇರೋದ್ರಿಂದ ನಂದೊಂದು ವೈಯಕ್ತಿಕವಾದಂತ ಅಭಿಪ್ರಾಯ. ಮತ್ತ ಮುಲ್ಲನ ಎಲ್ಲಮ್ಮನ ಗುಡ್ದಾಗ ಮುಲ್ಲಾಂದ ಏನ್ ಕೆಲ್ಸಪ್ಪ ಅಂತೇಳಿ ನಾಯಕ ಅಭಿಪ್ರಾಯ ಕೊಡತ್ತೀರ ಅಂತ ಹೇಳ್ಬೇಡ್ರಿ. ಯಾಕಂತಂದ್ರೆ ಆ ದಿವಸ ದೀಪಾವಳಿ ಇದೆ, ಬೆಳಿಗ್ಗೆ ಪೂಜೆ ಪುರಸ್ಕಾರ ಇರ್ತದೆ. ನನ್ನ ಅನ್ಸಿದ ಮಟ್ಟಿಗೆ ಬೆಳಿಗ್ಗೆ 9 ಗಂಟೆಗೆ ಧ್ವಜಾರೋಹಣ ಮಾಡ್ತೀರಿ, ಅದನ್ನ 10:30ನೋ 11 ಗಂಟೆಗೆ ಮಾಡಿದ್ರೆ ಬಹಳ ಒಳ್ಳೇದಾಗತ್ತೆ. 11 ಗಂಟೆಗೆ ಶುರು ಮಾಡಿ ರಾತ್ರಿ 11 ಗಂಟೆವರೆಗೆ ತಾವು ಮೆರವಣಿಗೆಗೆ ಅವಕಾಶ ಮಾಡಿಕೊಟ್ರೆ ಬಹಳ ಅನುಕೂಲ ಆಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ನೀವು ನೋಡಿ, ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ತಾವೀಗ ನಾವು ನಮ್ಮ ಅಭಿಪ್ರಾಯವನ್ನು ಮಂಡಿಸಿದ್ದೀವಿ. 11 ಗಂಟೆಗೆ ಧ್ವಜಾರೋಹಣ ಆಗಿ 12 ಗಂಟೆವರೆಗೂ ಶುರು ಆಗುತ್ತೆ. ಬೆಳಿಗ್ಗೆ 11 ಗಂಟೆಗೆ ಧ್ವಜಾರೋಹಣ ಮುಗಿದ್ರೆ ಮೆರವಣಿಗೆ ಸ್ಟಾರ್ಟ್ ಆದ್ರೆ ರಾತ್ರಿ 11 ಗಂಟೆವರೆಗೂ ಕೂಡ ತಾವು ಅನುಮತಿಯನ್ನು ಕೊಟ್ಟರೆ ಎಲ್ಲರೂ ಶಾಂತಿಯುತವಾಗಿ ಮೆರವಣಿಗೆಯಲ್ಲಿ ಭಾಗವಹಿಸಿ ಹೋಗ್ತಾರೆ.